ನೋಡ್ರಿ ನಮ್ಮ ತಮ್ಮ ಎಳ್ನೀರು ಹೊಡೆದ ಹರ್ದಾನ ಇವತ್ತ. ಎಳ್ನೀರು ಕುಡಿಂಬಾರ ಎಲ್ಲಾರು. ಪೈಲ್ವಾನ್ ನೋಡಿ ಹೆಂಗದಾನ್ರಿ. ಆದರ್ಶ ಗಂಟೆ ಅಂತೇಳಿ ಎಳ್ನೀರು ಕುಡಿತಾನ ನೋಡ್ರಿ. ಈಗ ಎಳ್ನೀರು ಹೊಡ ಗಿಡ ಹೊಡೆದ ಹತ್ತಿ ಮ್ಯಾಗ ಹತ್ತಿ. ನೋಡ ದೋಸ್ತ, ಏನು ಸಿಗ್ಲಿಲ್ಲ. ಒಂದು ಕಟ್ಟಿಗೆ ತೊಗೊಂಡ ಕಾಯಿ ಹೊಡ್ಯಾಕ. ನೀರು ಕುಡಿಬೇಕಂತ ಆಸೆ ಆಗೈತಿ ಅವಂಗ. ನೀರು ಕುಡಿಯಾಕ ಟ್ರೈ ಹೆಂಗೆ ಮಾಡ್ತಾನ ನೋಡ್ರಿ.
ಹೇಳ್ಬೇಕಾಗ್ಯದ. ದಯವಿಟ್ಟು ನನ್ನ ತಾಯಿ ಬಳಗದವರು ನನ್ನ ಅಪ್ಪನ ಪೌಳ್ಯಾಗ ಹಾಕಬೇಡ್ರಿ.
ಭಾಳ ದಿನ ಆದ್ರ ನಮ್ಮ ಊರಿಗೆ ಬಂದಾನ.
ನೀವು ಹಾಕಿರುವಂತ ಕಣ್ಣಾಗಿನ ನೀರ ಹತ್ತದ.
ಎಳ್ನೀರು ಬೇಕನ ಹೊಲಕ್ಕೆ ಕರ್ಕೊಂಡ್ ಬಂದಾನಿ. ಕಾಯಿ ಹತ್ತಿ ಹರ್ದಾನ.
ಹಂಗಿಲ್ಲ ಬಸಣ್ಣ, ಅವ್ರಿಗೆ ತಾಯಿ ಅಂದ್ರೆ ಏನನ್ನೋದ ಅರ್ಥ ಆಗ್ಯದ.
ಪೂರ್ತಿ.
ಏನಂತ ಮತ್ತ ಏನ್ ಮಾಡತ್ತ? ಹೇ, ಅದಕ್ಕೆ ಇಲ್ಲಿ ಮತ್ತ ಹೆಂಗ ದೈವ ದಾರಿ ತೋರಿಸ್ತಾರಲ್ಲ. ಜಮಖಂಡಿ ತಾಲೂಕ ತೊದಲಾಗಿ ಊರ ಬೆಳೆಸಬೇಕು ಕಲೆಯ ಮನುಷ್ಯನ ಐತಿ ಮುತ್ತಿನ ಗೋಡೆಯ ತ್ರಾಸ ತಿನ್ನ ಹಾಲಿನ ಕೆರೆಯ.
ನಾವು ಕಟ್ಟಿಗೆ ತೂ ತೆಗ್ದ ನೀರು ಕುಡಿಯಾಕತ್ ನೋಡ್ರಿ. ಕಾಸು ಕುಡಿಪು ಆದರ್ಶೆ ನಾನೀಗ.
ನೀರ ಹುಳಿ ಆದ್ರ ಶೈಲ್ರಿ ಆಸೆ ಗತಿಗೇಡ ಆತು. ಯಾರು ಆಸೆ ಮಾಡಕೋಬೇಡ್ರಿ, ಅತಿ ಆಸೆ.
ನೋಡ್ರಿ ನೀರು ಕುಡೋದು ಹೆಂಗೆ ಹೋದನ್ ತೆಂಗಿನಕಾಯಿ ಹೊಡಿಪ ಆದರ್ಶದನ.
ಇದ್ರ ನೀರೇ ಇಲ್ರಿ. ನೀರ್ದಾವ್ ಸೌಳದಾವು ಆರ್ ಕಾಯಿ ಇರಂಗಿಲ್ರಿ. ಬಟ್ ನೋಡ್ತೀವಿ ನಾವು ಏನಕ್ಕ ಯಾರಿಗೆ ಗೊತ್ತು. ನೀರ ಆರ ಗಡದಾವ್ ಸೌಳದ ನೀರ್.
ಈಗ ಕಾಣಿಸ್ತಿದೆ.
ಕ್ರಾಂಪ್ಟನ್ ತೊಂಬತ್ತು ವರ್ಷಗಳಿಂದ ಕೇವಲ ಈ ಹೆಸರೊಂದೇ ವಿಶ್ವಾಸಾರ್ಹತೆ ಮತ್ತು ಗುಣಮಟ್ಟದ ಸಂಕೇತವಾಗಿದೆ. ಕ್ರಾಂಪ್ಟನ್ ಇದರಲ್ಲಿ ಅದು ಎದ್ದು ಕಾಣಿಸುತ್ತದೆ.
ಕೊಬ್ಬರಿ ಏನ್ ಇದ್ದಂಗಿಲ್ರಿ. ನೋಡೋಣ ತಡ್ರಿ.
ನೌಕರಿ ಹತ್ತದ ನೋಡ್ಕೊಳಕತ್ತಾಳ. ನೀ ನನ್ನ ಬದ್ದಲ್ ವಿಚಾರ ಮಾಡಬೇಡ. ನಿನ್ನ ಹೆಂಡತಿ ಮೂರ್ ದಿನ ಆತು ತಲೆಗೆ ಅರಬಿ ಕಟ್ಕೊಂಡ ಮಂಚದ ಮ್ಯಾಗ ಮಕ್ಕೊಂಡಾಳ.
ನಮ್ಮ ಹೊಲಕ್ಕೆ ಟ್ಯಾಕ್ಟರ್ ಬಂತು ಇವತ್ತ ಗಳೆ ಹೊಡ್ಯಾಕ.
ಮೊದಲ ಆಕಿಗೆ ಏನಾಗೈತಿ ಕೇಳಕ್ಕೆ ಹೇಳಿ ತಾಯಿ ಹೇಳ್ತಿತ್ತು.
ಆದ್ರ ನಾವು ಕಾಯಿ ಹೊಡ್ಯಾಕತ್ತೀವಿ ಸಂಪಿ
ಮಗನಿಗೆ ಕಳಿಸ್ಯಾಳ್ರಿಪ್ಪ.
ಮಗನನ್ನ ಕಳಿಸಿದ್ಲು. ಗಂಡ ರೂಮಿಗೆ ಬಂದ ಹೆಂಡತಿನ ಎಬಿಸ್ ಕೇಳ್ತಾನ,
ಬಂದು
ಕಟಿಕ್ ಹೊಡಗ ಹೊಡೆದ ಬಿಟ್ಟ.
ಮೂರ್ ದಿನ ಆತ ನಾನು ನೋಡತ್ತೀನಿ, ತಲೆಗೆ ಅರಬಿ ಕಟ್ಕೊಂಡು ಹಿಂಗೆ ಮಲ್ಕೊಳಕತ್ತಿ ಅಂತ ಜಡ್ಡ ನಿನಗೆ ಏನಾರ ಬಂದದ, ನಡಿ ಹೋಗುರು ದವಾಖಾನಿಗಂದ.
ಪೈಲ್ವಾನ್ ನೋಡ್ರಿ ಹೆಂಗ್ ಕತ್ತದನ. ಏ ಕೊಬ್ಬರಿ ಹೊಡೆದ ಪಟ್ಟ ಆಗೈತ್ರಿ.
ಏನ್ ಮಾಡ
ಹೊಲಕ್ಕೆ ಟ್ಯಾಕ್ಟರ್ ಬಂತದ ಗಳೆ ಹೊಡ್ಯಾಕ.
ಅವಾಗ ಗಂಡ ಹೇಳ್ತಾನ, ಎಲ್ಲಿ
ಏನತ್ರಿಪ್ಪ?
ನಾವು ಹೊಲಕ್ಕೆ ಬಂದೆ ಈಗ.
ಗಾಳದು ಆಗೈತೆ ನೋಡು, ನಡಿ ದರಿಕಾನ ಮುತ್ಯಾಗ ಹೋಗೋಣ ಅಂದ್ರು.
ಅವಾಗ ಏನ್ ಹೇಳ್ತಾರ್ರಿಪ್ಪ ಹೆಂಡತಿ?
ಇವತ್ತು ದೇವರಿಗೆ ದರಿಕಾನ ಕಡೆ ಹೋದ್ರು ನನಗೆ ಬಂದಿರುವಂತ ಜಡ್ಡ ಆರಾಮಾಗಂಗಿಲ್ಲ ಅಂದಳು.
ಗಳೆ ಹೊಡಿ ತೋರ್ಸ್ ನೋಡ್ರಿ.
ಹಾ ಹಾ ಹಾ
ಮುಂದೆ ನಿನಗೆ ಏನಾರೇ ಆಗ್ಯದ, ನಿನಗೆ ಏನು ಬೇಕಾಗ್ಯದ ಹೇಳ. ನಿನ್ನ ತಾಯಿ ತಂದೆನ ಮನೆ ಬಿಟ್ಟು ಹೊರಗೆ ಹಾಕಬೇಕು, ನನಗ ಬಂದಿರುವಂತ ಜಡ್ಡ ಆರಾಮ ಆಗ್ತದ.
ಅವಾಗ ಗಂಡಗೆ ಏನಾಗ್ತದ್ರಿಪ್ಪ?
ಗಂಡ ಒಂದ್ ಕ್ಷಣ ಮನಸ್ಸಿನಾಗ ವಿಚಾರ ಮಾಡಿದ, ಇವತ್ತ ಜೇರ್ ಕಡ್ತ ನನ್ನ ಹೆಂಡತಿ ಮಾತನ್ನ
ಹಾ ಹಾ
ಹೊಲ ಭಾಳ ಕಸ ಆಗೈತಿ. ಟ್ಯಾಕ್ಟರ್ ಗಳೆ ಹಚ್ಚೇವ್ರಿ.
ಕೇಳಲಿಲ್ಲ ಅಂದ್ರ
ಏನಾಗ್ತದ?
ಬರ್ರಂಗಾರ್ರಿ ಮೊಲ ಏನ್ ಕಸ ಇರಂಗಿಲ್ಲ, ನಮ್ಮ ಹೊಲ ಕಸ ಐತಿ.
ನನ್ನ ಸಂಸಾರ ಇಲ್ಲೇ ನಿಂದಿರ್ತದ,
ಗಳೆ ಹೊಡ್ಯಾತೇವಿ
ಹೊರಗ್ ಹೋಗ್ತದ.
ನನ್ನ ನೀವು ನಡ್ಕೋಬೇಕಾಗ್ಯದ, ನಾನು ನಡ್ಕೋಬೇಕಾಗ್ಯದ ಅಂತೇಳಿ ಮಗ ತಾಯಿ ತಂದೆಗೆ ಹೇಳ್ದ.
ಬಂದ್.
ನೋಡ್ರಿ ಕಬ್ಬು ಹಚ್ಚೇವಿ, ಸ್ವಲ್ಪ ಅಂಗಲ ಆಗೈತಿ. ಮತ್ತು ಕಬ್ಬು ಹತ್ಕೋಬೇಕು ಅಂಗಲ ಅದಟ್ಟು.
ನಿಮ್ಮ ಅಪ್ಪನ ಕಾಲ್ ಹಿಡಿದು ಎಳಿ.
ಆ ಮುದುಕಿನೂ ಒಂದು ದಿನ ಸತ್ತು ಬಿಟ್ಲು.
ಈ ಗಿಡ ಯಾವ್ದಾರ ಐತಿ ಕಮೆಂಟ್ ಮಾಡ್ರಿ.
ಮಗ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಇನ್ನ ಮನಿ ಮುಂದೆ ಹೆಣ ಇಟ್ಕೊಂಡು ಕುಂಡ್ರೋದಾಗಂಗಿಲ್ಲ ಊರ.
ನೋಡ್ರಿ, ನಮ್ಮ ಹೊಲ್ದಾಗ ಹೊಂಡ ಐತಿ. ಯಾರು ಜಳಕ ಮಾಡಕ್ಕೆ ಬರ್ತಿದ್ರ ಬರ್ರಿ. ಯಾರಿಗೇನು ಅನ್ನೋದಿಲ್ಲ, ಬೇಕಾದಂಗೆ ನೀರು ಇರ್ತೈತಿ ಯಾವತ್ತು.
ಸೈಡಿಗೆ ಹಳ ಐತಿ, ಹಳ್ಳ ಐತಿ ಅಲ್ಲಿ.
ತೋಟ ಇಲ್ಲಿ.
ಜಬ್ಬಕ್ ಚಬ್ಬಕ್ ಅನ್ಕೋತ.
ನೋಡ್ರಿ, ಮಾವಿನಕಾಯಿ ಆತ್ನಲ್ಲಿ ಬಿತ್ತೊಳಗೆ ಕಡಿಕೆ ಮಾವಿನಕಾಯಿ ಹರಿದೇ ಬಿಟ್ಟೆ ನೋಡ್ರಿ. ಯಾರಿಗೆ ಬೇಕು ಕಮೆಂಟ್ ಮಾಡಿ, ಕಟ್ ಕಳಿಸ್ತೋಗ್ತಾನೆ. ಹಂಗೆ ಫಾಲೋ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್.